Hi friends, Kitchen Queen Geeta ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನೋಡ್ರಿ ನಾನು ನಿಮಗಂದ ಬೆಳಗಿನ ತಿಂಡಿ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ್. ತುಂಬ ಅಂದ್ರೆ ತುಂಬ ರುಚಿಕರವಾದ ತಿಂಡಿ ಹೇಳ್ಕೊಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಸ್ಕಿಪ್ ಮಾಡ್ದೆ ವಿಡಿಯೋ ಪೂರ್ತಿಯಾಗಿ ನೋಡ್ಕೊಡ್ರಿ. ಒಂದು ಬುಟ್ಟ್ಯಾಗ ಈ ರೀತಿ ನೀರು ಹಾಕ್ಕೋಬೇಕು ನೋಡ್ರಿ. ನೀರು ಹಾಕಿಬಿಟ್ಟು ಅದಕ್ಕೆ Churumuri ಹಾಕ್ಬೇಕ್ರಿ. ನಮ್ಮ ಕಡೆ ಇವಕ್ಕೆ ಪಳ್ಳ Churumuri ಅಂತೀವ್ರಿ, ನಿಮ್ಮ ಕಡೆ ಏನಂತಾರ ಅಂತ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನಮ್ಮ ಕಡೆ ಎರಡು ರೀತಿ Churumuri ಸಿಗ್ತಾವ್ರಿ, ಒಂದು ಗಟ್ಟಿ Churumuri, ಒಂದು ಪಳ್ಳ Churumuri. ನಾ ಇಲ್ಲಿ ಪಳ್ಳ Churumuri ತೊಗೊಂಡೇನಿ ನೋಡ್ರಿ. Churumuri ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಅದ್ರಾಗ ನೀರಾಗ ನೆನೆಸ್ಕೋಬೇಕು ನೋಡ್ರಿ. ಬೆಳಗಿನ ತಿಂಡಿಗೆ ಮಕ್ಕಳು ಟಿಫಿನ್ ಬಾಕ್ಸಿಗಂತೂ ಇದು ಭಾಳ ಚಲೋ ಇರ್ತೈತ್ರಿ, ತಿನ್ನಕ್ಕೂ ರುಚಿ ಇರ್ತೈತ್ರಿ ಮತ್ತು ಹೊಟ್ಟೆನೂ ತುಂಬ್ತೈತಿ ನೋಡ್ರಿ. ಈ ರೀತಿ ಚೆನ್ನಾಗಿ ನೆನೆಸ್ಕೋಬೇಕ್ರಿ ಫ್ರೆಂಡ್ಸ್. ಈ ನೆನೆದಿರೋ ಚುಮ್ಮುರಿನ ಒಂದು ಈ ರೀತಿ ಸಾನಿಗೆ ಒಳಗೆ ಸೋಸ್ಕೋಬೇಕು ನೋಡ್ರಿ. ನೀರೆಲ್ಲ ಬಸಿಬೇಕ್ರಿ ಅದು ಚೆನ್ನಾಗೆ, ಅದಕ್ಕೋಸ್ಕರ ಈ ರೀತಿ ಸಾನಿಗ್ಯಾಗ ಹಾಕೊಡ್ರಿ. ಇದಕ್ಕೆ ನಿಮ್ಮ ಕಡೆ ಏನು ಅಂತೀರಿ ಈ ತಿಂಡಿಗೆ ಅಂತ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನಮ್ಮ ಕಡೆ ನಾವು ಇದಕ್ಕೆ Churumuri Susla ಅಂತೀವಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತೂ ಫೇಮಸ್ ರೀ ಇದು Churumuri Susla. ಬನ್ನಿರಿ ಮಾಡೋಣ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡೇನಿ ನೋಡ್ರಿ. ಇದಕ್ಕೆ ಎಣ್ಣೆ ಹಾಕೋಬೇಕ್ರಿ. ಒಂದು ಇಲ್ಲಿ 5ರಿಂದ 6 ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡೇನಿ ನೋಡ್ರಿ. ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ ಫ್ರೆಂಡ್ಸ್. 10 ನಿಮಿಷದಾಗ ಮಾಡ್ಕೋಬೋದು ರೀ ಫ್ರೆಂಡ್ಸ್ ಇದನ್ನು. ಬೆಳಗಿನ ತಿಂಡಿ 10 ನಿಮಿಷದಾಗ ರೆಡಿ ಆಗ್ತೈತೆ ನೋಡ್ರಿ. Churumuri ಒಂದು ಮನ್ಯಾಗಿದ್ರೆ ಸಾಕ್ರಿ. ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ ಹಾಕೋಬೇಕ್ರಿ, ಜೀರಿಗೆ ಹಾಕೋಬೇಕ್ರಿ. ಒಂದು ಅರ್ಧ ಚಮಚ ಅಷ್ಟು ಸಾಸಿವೆ, ಅರ್ಧ ಚಮಚ ಅಷ್ಟು ಜೀರಿಗೆ ಹಾಕ್ಕೊಡ್ರಿ ಫ್ರೆಂಡ್ಸ್. ಜೀರಿಗೆ ಮತ್ತು ಸಾಸಿವೆ ಚಟಪಟ ಅನ್ಬೇಕು ನೋಡ್ರಿ. ಈಗ ಇದಕ್ಕೆ ಕರಿಬೇವು ಸೊಪ್ಪು ಹಾಕ್ಕೊಂಡೇನ್ರಿ ನಾನು. ಸಣ್ಣಗೆ ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು ನೋಡ್ರಿ.
ಇದಕ್ಕೆ ಸಣ್ಣ ಕಟ್ ಮಾಡಿರುವ ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ ನಾನು. ಒಂದು ದೊಡ್ಡದು ಉಳ್ಳಾಗಡ್ಡಿ ಹಾಕ್ಕೊಡ್ರಿ ಫ್ರೆಂಡ್ಸ್. ಉಳ್ಳಾಗಡ್ಡಿ ಜಾಸ್ತಿ ಇದ್ರೆ ಸುಸ್ಲ ಚೆನ್ನಾಗಿ ಹತ್ತೈತ್ರಿ ತಿನ್ನಕ್ಕೆ. ಹಾಕಿಬಿಟ್ಟೆ ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕ್ರಿ. ಈಗ ಇದಕ್ಕೆ ಸ್ವಲ್ಪ ಶೇಂಗಾ ಹಾಕ್ಕೋಬೇಕು ನೋಡ್ರಿ. ಬೆಳಗಿನ ತಿಂಡಿ ಯಾವಾಗಲೂ ಒಂದೇ ರೀತಿ ಮಾಡ್ಕೊಳ್ಳೋದ್ರಿಂದ ಮಕ್ಕಳು ತಿನ್ನಕ್ಕೆ ಬೇಜಾರು ಮಾಡ್ಕೋತಾವ್ರಿ. ಆವಾಗ ಈ ರೀತಿ ಚುನುಮುರಿಂದ ಸುಸ್ಲ ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾವೆ ನೋಡ್ರಿ ಮಕ್ಕಳು. ಮತ್ತು ಬೆಳಗ್ಗೆ ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೂ ನೀವು ಇದನ್ನು ಹಾಕಿ ಕೊಡ್ಬೋದು ರೀ ಫ್ರೆಂಡ್ಸ್. ನಮ್ಮ Kitchen Queen Geeta ಚಾನಲ್ದಾಗ ಸಾಕಷ್ಟು ರೀತಿಯ ಬೆಳಗಿನ ತಿಂಡಿಗಳು, ಇನ್ಸ್ಟಂಟ್ ರೆಸಿಪಿಗಳು ಅದಾವ್ರಿ. ಒಂದ್ಸಲ ಚೆಕ್ ಮಾಡಿರಿ. ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಅಡುಗೆಗಳ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರ್ತೈತ್ರಿ, ನೀವು ಮೊದಲೇ ನೋಡ್ಕೋಬೋದು ನೋಡ್ರಿ. ಈಗ ಇದಕ್ಕೆ ಸಣ್ಣಗೆ ಕಟ್ ಮಾಡಿ ನಾನು ಕ್ಯಾರೆಟ್ ಹಾಕ್ಕೊಂಡೇನಿ ನೋಡ್ರಿ. ಸಣ್ಣ ಕಟ್ ಮಾಡಿ ಆಲೂಗಡ್ಡೆ ಹಾಕ್ಕೊಂಡೇನಿ ರೀ. ತರಕಾರಿ ಹಾಕಿರೋದ್ರಿಂದ ಇದು ಹೆಲ್ದಿಯಾಗಿಯೂ ಇರ್ತೈತೆ ರೀ ಫ್ರೆಂಡ್ಸ್. ಮತ್ತು ತಿನ್ನಕ್ಕೆ ರುಚಿನೂ ಭಾಳ ಚಲೋ ಇರ್ತೈತೆ ನೋಡ್ರಿ. ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಡ್ರಿ. ವಿಡಿಯೋ ನೋಡ್ಬೇಕಾದ್ರೆ ಆ್ಯಡ್ಸ್ಗಳು ಬರ್ತಾವ್ರಿ ಫ್ರೆಂಡ್ಸ್, ಅವ್ನು ಸ್ಕಿಪ್ ಮಾಡ್ದೆ ನೋಡ್ರಿ, ನಮ್ಗೆ ಹೆಲ್ಪ್ ಆಗ್ತೈತೆ ನೋಡ್ರಿ. ಮತ್ತು ಇನ್ನೂ ಯಾವುದಾದ್ರೂ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಬೇಕಂದ್ರೂ ಕಮೆಂಟ್ ಹಾಕ್ರಿ, ನಾ ಮಾಡಿ ತೋರಿಸ್ತೀನಿ ರೀ. ಈಗ ಇದಕ್ಕೆ ಸ್ವಲ್ಪ ವಟಾಣಿ ಹಾಕ್ಕೋಬೇಕ್ರಿ. ಈಗೇನು ರೀ ಫ್ರೆಶ್ ವಟಾಣಿ ಅಂತೂ ಮಾರ್ಕೆಟ್ದೊಳಗೆ ಸಾಕಷ್ಟು ಬರಾಕತ್ತಾವ್ರಿ. ಫ್ರೆಶ್ ವಟಾಣಿ ಹಾಕ್ಕೊಂಡು ಈ ರೀತಿ ಸುಸ್ಲ ಮಾಡ್ಕೊಂಡು ತಿನ್ನಿರಿ, ಎಲ್ಲರೂ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ ನೋಡ್ರಿ, ಹಂಗಾಗ್ತೈತ್ರಿ ಸುಸ್ಲ. ವಟಾಣಿ ಹಾಕಿ ಈ ರೀತಿ ಬಾಡಿಸ್ಕೊಡ್ರಿ. ಈಗ ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕೋಬೇಕು ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ನಮ್ಮ ತರಕಾರಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗ್ಬೇಕ್ರಿ, ಅಲ್ಲಿವರೆಗೂ ಬಾಡಿಸ್ಕೊಡ್ರಿ ಫ್ರೆಂಡ್ಸ್.
ನೀವು ಇದಕ್ಕೆ ಇನ್ನೂ ಬೀನ್ಸು, ಕ್ಯಾಬೇಜು ಎಲ್ಲ ಹಾಕೋಬೋದು ರೀ ಫ್ರೆಂಡ್ಸ್. ನಾನು ಇಷ್ಟ ತರಕಾರಿ ಹಾಕ್ಕೊಂಡೇನಿ. ನಿಮಗೆ ಇಷ್ಟ ಹಾಕಿದ್ರೆ ಬೀನ್ಸು, ಕ್ಯಾಬೇಜು ಹಾಕೋರಿ, ತುಂಬ ಚೆನ್ನಾಗಿರ್ತೈತೆ ರೀ ಅದು. ನಮ್ಮ ಚಾನಲ್ದಾಗ ಫೆಸ್ಟಿವಲ್ ರೆಸಿಪಿ ಇದಾವೆ ರೀ, ಇನ್ಸ್ಟಂಟ್ ರೆಸಿಪಿಗಳು, ಸ್ನ್ಯಾಕ್ಸ್ ರೆಸಿಪಿಗಳು ಸಾಕಷ್ಟು ಇದಾವೆ ನೋಡಿರಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ವಿಡಿಯೋ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಮ್ಮ ಒಗ್ಗರಣೆ ರೆಡಿ ಆಗೈತ್ರಿ. ಈಗ ಇದಕ್ಕೆ ನಾವು ನೆನೆಸ್ಕೊಂಡು ಇಟ್ಟಿದ್ದೀವಲ್ರಿ ಚುನ್ಮುರಿನ, ಇದಕ್ಕೆ ಹಾಕ್ಕೋಬೇಕು ನೋಡಿರಿ. ನಿಮ್ಮ ಸೈಡು ಚುನ್ಮುರಿಗೆ ಏನಂತೀರಿ ಅಂತ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನಮ್ಮ ಸೈಡ್ ಅಂತೂ ನಾವು ಇವಕ್ಕೆ ಚುನ್ಮುರಿನ ಅಂತೀವಿ ರೀ. ಇದ್ರಾಗ ಎರಡು ಥರ Churumuri ಇರ್ತಾವೆ ರೀ, ಒಂದು ಗಟ್ಟಿ Churumuri, ಒಂದು ತಿಳು Churumuri. ನಾ ತಿಳು Churumuri ತೊಗೊಂಡೇನಿ ನೋಡಿರಿ. Churumuri ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಒಗ್ಗರಣೆ ಎಲ್ಲ ಕಡೆ ಹೊಂದುವಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ ಫ್ರೆಂಡ್ಸ್, ಅಂದ್ರೆ ರುಚಿ ಚೆನ್ನಾಗಿರ್ತೈತಿ. ಎಷ್ಟು ಚಂದ ಕಾಣಕತ್ತೈತಲ್ರಿ. ಇನ್ನೂ ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಂದ್ರೂ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್, ನಾನು ಮಾಡಿ ತೋರಿಸ್ತೀನಿ. ಈಗ ಇದಕ್ಕೆ ಸ್ವಲ್ಪ ಲಿಂಬೆಹಣ್ಣು ಹಾಕ್ಕೋಬೇಕು ನೋಡಿರಿ. ಮೇಲ್ಗಡೆ ಸ್ವಲ್ಪ ಸಣ್ಣಗೆ ಕಟ್ ಮಾಡಿರುವ ಕೊತ್ತಂಬರಿ ಸೊಪ್ಪು ಹಾಕ್ಕೊಡ್ರಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿರಿ.
ನೋಡ್ರಿ, ನಮ್ಮ Churumuri Susla ರೆಡಿ ಆಯ್ತು ನೋಡ್ರಿ. ನೋಡ್ರಣ ತಿನ್ಬೇಕು ಅನಿಸ್ತೈತಲ್ರಿ ಫ್ರೆಂಡ್ಸ್. ಬನ್ನಿರಿ, ಇದನ್ನ ಒಂದು ಪ್ಲೇಟಿಗೆ ಹಾಕ್ತೀನಿ ರೀ ನಾನು. ಇದನ್ನು ನೀವು ಹಂಗನೂ ತಿನ್ಬೋದು ರೀ, ಇಲ್ಲ ಮೇಲ್ಗಡೆ ಸ್ವಲ್ಪ ಈ ರೀತಿ ಸಣ್ಣ ಸೇವ್ ಹಾಕ್ಕೊಂಡು ತಿಂದ್ರೆ ಅಂತೂ ರುಚಿ ಅದ್ಭುತ ನೋಡ್ರಿ ಫ್ರೆಂಡ್ಸ್. ಒಂದ್ಸಲ ನೀವು ನಿಮ್ಮ ಮನ್ಯಾಗ ಮಾಡಿಕೊಡ್ರಿ, ಎಲ್ಲರೂ ಏನಂದ್ರು ಅಂತ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ.